ಒಂದೇ ದೇಶ ಒಂದೇ ಚುನಾವಣೆ, 2034ಕ್ಕೆ ಏಕಕಾಲ ಚುನಾವಣೆ ಅನುಷ್ಠಾನಗೊಳಿಸುವ ಸಾಧ್ಯತೆ ಇದೆ. ಎರಡು ವಿಧೇಯಕ ಜೆಪಿಸಿಗೆ ಒಪ್ಪಿಸಲು ಲೋಕಸಭೆಯಲ್ಲಿ ನಿರ್ಣಯ. ಸಂಸತ್ ಗದ್ದಲ, ರಾಹುಲ್ಗೆ ತನಿಖೆಯ ಬಿಸಿ. ಬಿಜೆಪಿ ಕೇಸ್ ದಿಲ್ಲಿ ಕ್ರೈಂ ಬ್ರಾಂಚ್ಗೆ ವರ್ಗ. ಗಾಯಾಳು ಸಂಸದರ ಚಿಕಿತ್ಸೆ ಮಾಹಿತಿ ಪಡೆದ ತನಿಖಾಧಿಕಾರಿ. ಸತ್ಯಕ್ಕೆ ಜಯ ಸಿಕ್ಕಿದೆ. ನನ್ನ ಮೇಲೆ ದೈಹಿಕವಾಗಿ ಹಲ್ಲೆ, ರಾತ್ರಿಯಿಡೀ ಟೆರರಿಸ್ಟ್ ರೀತಿ ಕಿರುಕುಳ, ಸಿಟಿ ರವಿ ಆರೋಪ. ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ಸಿಎಂ ಸಿದ್ದರಾಮಯ್ಯ ಚಾಲನೆ. ಶಿಕ್ಷಣದಲ್ಲಿ ಮಕ್ಕಳಿಗೆ 3H ಸೂತ್ರ ಅಳವಡಿಸಿ ಶಿಕ್ಷಕರಿಗೆ ಮುಖ್ಯಮಂತ್ರಿ ಕರೆ. ಬೆಂಗಳೂರಿನಲ್ಲಿ ಅಮೆರಿಕ ರಾಯಭಾರ ಕಚೇರಿ ಸ್ಥಾಪನೆ, ಜನವರಿಯಲ್ಲಿ ಕಾರ್ಯಾರಂಭ. ಐತಿಹಾಸಿಕ ಮೈಲುಗಲ್ಲು ಎಂದ ತೇಜಸ್ವಿ ಸೂರ್ಯ. ಬಂಗಾಳಕೊಲ್ಲಿಯಲ್ಲಿ ವಾಯುಭಾರ ಕುಸಿತ, ಇನ್ನೆರಡು ದಿನ ರಾಜ್ಯದಾದ್ಯಂತ ಸಖತ್ ಮಳೆ.